ಹಲೋ, ಏನು ಮಾಡ್ತಾ ಇದ್ದೀ ಜೀವಿತ?
ಏ, ಏನಿಲ್ಲಪ್ಪ, ಈಗ ಇಲ್ಲಿ ಕುಡಕ್ ನನ್ನ ಮಗಂದೊಂದು ನಮ್ಗೊಂದು ತಲೆನೋವಾಗಿತ್ತು. ಎಲ್ಲಿ ಆತ ನಾವು ಇದೆ ಎಲ್ಲಿ ಆತ ಇದ್ವಿ. ಬತ್ತೀನಿ ನಾನು ಇವಾಗ. ಇವಾಗ ಊರಿಗೆ ಬಂದು ಬತ್ತೀನಿ ತಗ.
ಅಲ್ಲ, ಅವಳು ಇಷ್ಟೊತ್ತಿನ ತಕ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋದ್ಲು. ಅದು ಎಲ್ಲಿಗೆ ಹೋದ್ಲೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮನೆ ಬಿಟ್ಟು ಹೋದ್ಲಮ್ಮ.
ಯಾರ, ಸ್ವಾತಿನೇ?
ಹ್ಞೂ, ಸ್ವಾತಿನೇನೆ, ಮತ್ತೆ ಇನ್ಯಾರು ಅಂತ ಅನ್ಕೊಂಡೆ. ನಾವೆಷ್ಟು ಹೇಳಿದ್ರು ಕೇಳಲಿಲ್ಲ. ಬೋರ್ ಕುಡ್ದಂಗೆ ಬರಲ್ಲ, ಹಂಗೆ ಹಿಂಗೆ ಅಂತ ಯಾವ ಧೈರ್ಯದ ಮೇಲೆ ಮನೆ ಬಿಟ್ಟು ಹೋದ್ಲು? ಏನೋ ಅವ್ರ ಅಪ್ಪ ಯಾರಮ್ಮ ಏನಾನ ಮಾತಾಡಿಸ್ತಾರೆ, ಅದಕ್ಕೇನಾದರೂ ಹೋಗಿರ್ಬೇಕಾ? ಅದು ಎಲ್ಲಿಗೆ ಹೋದ್ಲು ಅಂಬೋದು ಗೊತ್ತಿಲ್ಲ. ನಾನು ಇಲ್ಲೇ ಇರ್ತೀನಿ, ಬೇರೆ ಮನೆ ಮಾಡ್ಕೊಂಡು ಅಂತಂದ್ಲು. ಅದು ಯಾರ ಮನೆಯಾಗ ಇರ್ತಾಳೆ ಏನು ಎತ್ತ ಅಂಬೋದು ಗೊತ್ತಿಲ್ಲ. ಅದು ಯಾರ ಮನೆಯಾಗ ಇರ್ತಾಳಪ್ಪ? ಅಲ್ಲ, ಯಾರ ಮನೆಯಾಗ ಇರ್ತೀನಿ ಅಂತ ಅಷ್ಟು ಧೈರ್ಯವಾಗಿ ಹೋಗಿದ್ದಾಳೆ ಅವಳು.
ನೋಡು, ಎಂಥ ಕೆಲಸ ಮಾಡ್ಕೊಂಡವಳೆ. ಓ, ನೀವು ಹೇಳ್ಬೇಕಾಗಿತ್ತು. ತಿರ್ಗ ನಾನು ಯಾವತ್ತು ಬಿಡ್ಕಾಮಲ್ ನೋಡು ಅಂತ. ಅಂದ್ರೆ ಅವ್ರ ಅಪ್ಪ ಯಾರಮ್ಮ ಏನು ಬಿಡ್ಕಾಮಲ್ ಬಿಡು. ಅವ್ರ ಅಪ್ಪ ಯಾರಮ್ಮ ಏನಂದ್ರು ನಾ ಬಿಡ್ಕಾಮಲ್ಲ ಅಂತ ಹೇಳ್ತಾರೆ ಎಲ್ಲಾರು ಕೊಟ್ಟನು. ನಾ ಬಿಡ್ಕಾಮಲ್ಲ ಬಿಡ್ಕಾಮಲ್ಲ ಅಂತಾರೆ. ಎಂಥದ್ದೇ ಬರಲಿ, ನಾ ಬಿಡ್ಕಾಮಲ್ಲ ಅಂತ ಹೇಳವ್ರೆ.
ಅಲ್ಲ, ನನ್ನ ಕೆಲ್ಸಕ್ಕೆ ಹೋಗೋಂದ್ಲು. ನನ್ನ ಕೈಲಿ ಆಗಲ್ಲ ಕಣಮ್ಮ ಅಂತ ಹೇಳ್ದೆ. ಅಮ್ಮ ಅದಕ್ಕೆ ಬೇಡ ಕಣಪ್ಪ, ಇನ್ನೊಂದೆರಡು ದಿನ ಸುಮ್ಮನಿರು, ಅದಕ್ಕೆ ನಿನಗೆ ದುಡ್ದಾಕಕ್ಕಾಗಲ್ಲ, ದುಡಿಯಲ್ಲ ನೀನು, ಕೆಲ್ಸಕ್ಕೆ ಹೋಗಲ್ಲ ಅಂತೇಳಿ ಅದಕ್ಕೆ ಬಿಟ್ಟು ಅದೇ ಹೋದ್ಲು. ಅದಕ್ಕೆ ಹೋದ್ರು ಹೋಗ್ತಾಳೆ ಅಂತ ಸುಮ್ಮನಾದೆ. ಹ್ಞೂ, ಬಿಟ್ಟು ಅದೇ ಹೋಗ್ಬಿಟ್ಲು ಕಣ್ ಇವಳೆ ಜೀವಿತ. ಇವಾಗ ಬತ್ತೀಯ ನೀನು? ಬಾ, ಮಾತಾಡೋಣ.
ಅದೆಲ್ಲಿಗೆ ಹೋದ್ಲ ಕಣಮ್ಮಣಿ, ಅದೆಲ್ಲಿಗೆ ಹೋದ್ಲು ಅಂತ ಗೊತ್ತಿಲ್ಲ ಕಣಮ್ಮಣಿ. ಹ್ಞೂ, ನಾನು ನೋಡ್ತಾನೆ ಇದ್ದೀನಿ. ಅದೇನೋ ಎಲ್ಲಾನ ಮನೆ ಮಾಡ್ಕೊಂಡು ಹೋಗ್ತಾಳೋ ಏನೋ, ಏನಾನ ಎಲ್ಲಿಗೆ ಹೋಗ್ತಾಳೋ ಮನೆ ಗೊತ್ತಿಲ್ಲ ನನಗೆ. ಹ್ಞೂ, ನಾನು ಇಲ್ಲೇನೆ ಬ್ಯಾರೆ ಇರ್ತೀನಿ, ನಾನೇನು ತವ್ರ ಮನೆಗೂ ಹೋಗಲ್ಲ ಅಂತ ಅಂದ್ಲು. ತವ್ರ ಮನೆಗೆ ಬರೋಕೆ ಅವಳಿಗೆಲ್ಲಿ ಮಕ್ಕೈತೆ? ಅವ್ರ ಅಪ್ಪ ರಾಮ ಮಾತಾಡ್ಸಲ್ಲ. ಅವಳಿಗೆ ಎಂಥ ಪರಿಸ್ಥಿತಿ ಬಂದೈತೆ ಅಂದ್ರೆ ಅವ್ರು ಮಾತಾಡ್ಸಲ್ಲ ಬಿಡು, ಅಯ್ಯಂಬ್ಲೇಳು ಅಂತ ಸುಮ್ಮನೆ ಆಗ್ತಾರೆ. ಅಲ್ಲೇ ಎಲ್ಲಾನ ಮನೆ ಮಾಡ್ಕೊಂಡು ಇರೋಣ ಅಂತ ಇದ್ದಾಳೇನ. ಯಾರ್ಗನ ಯಾವ್ದನ ಯಾವ ಮನೆ ಮಾಡ್ತಾಳೆ ನೋಡ್ರಿ, ಅವ್ರಿಗೆ ಬಾಡಿಗೆ ಕೊಡಬೇಡ್ರಿ ಅಂತ. ಈಗ ಏನನ ಒಂದಿಟ್ಟು ಹೆಚ್ಚು ಕಮ್ಮಿ ಆತು ಅಂತಂದ್ರೆ ನಾವೇನು ಸುಮ್ಮನಿರಲ್ಲ. ಆಮೇಲೆ ನಿಮ್ಮ ಮನೆಗೆ ಅವಳು ಬಂದು ಇದ್ದಾಳೆ ಅಂದ್ರೆ ನಿಮ್ಮ ತಲೆ ಮೇಲೆ ಬರುತ್ತೆ, ಬಾಡಿಗೆ ಕೊಡಬೇಡ್ರಿ ಅಂತಳಗೆ ಅಂತ ಹೇಳ್ರಿ. ಅದು ಯಾರು ಬಾಡಿಗೆ ಕೊಡ್ತಾರ ಅವ್ರಿಗೆ? ಯಾವಂತ ಬಾಡಿಗೆ ಮನೆ ಯಾವ ಇದಾವೆ ಇಲ್ಲಿ? ಯಾವೂ ಇಲ್ಲ ಅಂತ, ಯಾವೂ ಇಲ್ಲಮ್ಮ. ಅಂತ ಬಾಡಿಗೆ ಮನೆಗಳು ಯಾವ ಇಲ್ವಲ್ಲ. ಯಾರ ಮನೆಗೆ ಹೋಗ್ಯಾಳೆ ಎಂಬುದೇ ಅದೇ ನಾನು ನೋಡ್ತಾ ಇದ್ದೀನಿ. ಅತ್ಲಾಗ ಹೋದ್ಲಮ್ಮ ಒಟ್ಟಿನಲ್ಲಿ ಬ್ಯಾಗ್ ತಕೊಂಡು. ನಾನು ಇವನು ಇಲ್ಲಿದ್ನಲ್ಲ, ಅದಕ್ಕೆ ಪಾಪ ಫೋನ್ ಮಾಡಪ್ಪ ಅಂತೇಳಿ, ಅದಕ್ಕೆ ನಾನು ಇಂಥ ಫೋನ್ ಮಾಡ್ಸೋಣ, ನಿನ್ಗೆ ಹೇಳೋಣ ಈ ವಿಷಯನ ಅಂತ ಬಂದೆ. ಗುದ್ದಾಡ್ಕೊಂಡು ಏನು ನನ್ನ ಮನೆಯ ಕಾಲಿಕ್ಕಲ್ಲ, ದುಡಿಬೇಕು, ಇವ್ನು ದುಡಿಯಕ್ಕೆ ಹೋಗೋವರೆಗೂ ನಾನು ಬರಲ್ಲ, ನೋಡೋಣ ಅದೆಲ್ಲಿ ಏನಾಗುತ್ತೆ ಆಗಲಿ, ಹಂಗೆ ಹಿಂಗೆ, ಏನು ನಾನು ಒಬ್ಬಳೇ ಜೀವನ ಮಾಡ್ತೀನಿ, ಏನು ಗಂಡನ ಕಟ್ಕೊಂಡಾರೆ ಜೀವನ ಮಾಡಲ್ಲ ನೀನು ಅಂತಾಳು ಇಂತಾಳು ಅಂತ ನನ್ನ ಎಂತೆಂಥ ಬಾಯಿಗೆ ಬಂದ ಮಾತಾಡಿ ಅದೇ ಹೋಗ್ಬಿಟ್ಲು. ಈ ಮನೆಯಾಗ ನಾನು ಇರಲ್ಲ ಅಂತ ಹೋಗ್ಯವಳೆ. ಅವ್ರ ಅಪ್ಪರಮ್ಮರಿಗೆ ಭಾಗ್ಯಲಕ್ಷ್ಮಿ ಬಾಂಡಿಂದ ಕೊಡ್ತೀನಿ ಅಂತ ಅದನ್ನ ಕೊಟ್ಕೊಂಡು ನಯಸ್ ಮಾಡ್ಕೊಂಡು ಅವ್ರ ಅಪ್ಪ ತಕ್ಕ ಹೋಗಿ ಏನಾನ ಸೇರ್ಕೋಬೇಕು ಅಂತ ಇದ್ದಾಳೋ ಏನೋ. ಹೌದೇನು? ಹ್ಞೂ, ಬಾಂಡಿಂದ ಅಲ್ಲಿ ಅವ್ರಿಗೆ ಕೊಡಕ್ಕೆ ಒಪ್ಕೊಂಡ್ಲೆ. ಅಯ್ಯ, ನೀನು ಕೇಳ್ತೀನಿ ಅಂದೆ. ನಾನು ಅವಳನ್ನೇ ಕೇಳ್ದೆ, ನನಗೆ ತಂದು ಕೊಡ್ಬೇಕು, ನಮಗೆ ಕೊಡಮ್ಮ ಅಂತಂದ್ರೆ ನಾನು ಕೇಳಿದ್ಕೆ ಇನ್ನೂ ಕೊಡಲ್ಲ, ಅವ್ರೇನೋ ಕೊಡಲ್ಲ ಅಂದ್ರೆ ಅವ್ರ ಅಪ್ಪರಮ್ಮಯ್ಯ, ಅದಕ್ಕೇನೆ ನಾನೇ ಸೈನ್ ಹಾಕ್ ಬರ್ತೀನಿ, ಅವರೇ ತಗೊಂಬ್ಲೇಳು ಅಂತ ಇದ್ದಾಳೆ ಆಲೇನೆ. ಹಂಗಂದ್ಲಮ್ಮ. ಹಾಂ, ಅದೇನೇನು ಮಾಡ್ತಾಳೆ ಏನೋ ಗೊತ್ತಿಲ್ಲ. ಊರಂಕ್ಲಿ ಥೂ, ಅಲ್ಲ ಎಂತೆಂಥದ್ದು ಮಾಡ್ತಾಳೆ ನೋಡು. ಅಯ್ಯಪ್ಪ, ಅವಳು ದುಡ್ದಾಕ್ತಾಳೆ ಅಂದರೆ ಏನು ದುಡಿಯಲ್ಲ ಕಣಮ್ಮ, ದುಡಿಯಲ್ಲ ಅವಳು. ಹ್ಞೂ, ಕೆಲ್ಸಕ್ಕೆ ಹೋಗ್ತಾಳೆ, ಪೀಸ್ ವರ್ಕಿಗೆ ಹೋಗ್ತಾಳೆ. ಅದೇನೆ ಗಾರ್ಮೆಂಟ್ಸಿಗೆ ಪೀಸ್ ವರ್ಕಿಗೆ ಸೇರ್ಕೊಂಡವಳೆ, ನೋಟ್ ಮಾಡ್ತಾರ, ಆಡ್ ದುಡ್ಡಂತಿ.
ಹ್ಞೂ, ಮತ್ತೆ ಅಷ್ಟು ದುಡ್ಡು ಚೆನ್ನಾಗಿ ದುಡಿತಾಳೆ ಕಣಮ್ಮ. ಅದ್ರ ಪೀಸ್ ವರ್ಕ್ನ ಚೆನ್ನಾಗೈತೆ ದುಡ್ಡು. ಅಲ್ಲ ನೋಡು, ಕೊಟ್ಕೊಂಡು ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಇರ್ದಲ್ದಲ್ಲ ಏನೋ ಅವತಾರ. ತಡಿ ಬರ್ತೀನಿ ನಾನು, ಬಂದ್ಮೇಲೆ ಮಾತಾಡ್ತೀನಿ. ನೀನು ಸುಮ್ಮನೆ ನೀನು ಮಾತಾಡಬೇಡ, ನಾನು ಬಂದ್ಮೇಲೆ ಮಾತಾಡ್ತೀನಿ. ಅದು ಅವಳು ಎಲ್ಲಿರ್ತಾಳೆ ಇರಲಿ, ಅದು ಯಾರ ಮನೆಯ ಮನೆ ಮಾಡ್ಕೊಂಡು ಅದೇ ಅದು ಹೆಂಗೆ ಒಬ್ಳೆ ಅದು ಹೆಂಗೆ ಕಾಪ್ರ ಮಾಡ್ತಾಳೆ ನಾನು ನೋಡ್ತೀನಿ. ಅದು ಹೆಂಗೆ ಕಾಪ್ರ ಮಾಡ್ಕೊಂಡು ಹೆಂಗೆ ಜೀವನ ಮಾಡ್ತಾಳೆ ನಾನು ನೋಡ್ತೀನಿ. ಅಂತಳಿಗೆ ಏನೋ ಸರಿ ಗ್ರಾಚಾರ ಏನೋ ತಿಳ್ಕೊಬಿಟ್ಟವಳೆ. ಏನು ಎದುರಿಸ್ತಾ ಇದ್ದಾಳಂತೆ ಎಲ್ಲರನ್ನೂ.
ನೋಡಿ, ಎದುರ್ಸಕ್ಕೆ ನಿಂತ್ಕೊಂಡಿದ್ದಾಳೆ. ಅದೇ ಅದು ಯಾರ ಮನೆಯಾಗಿರ್ತಾಳೆ ಇರಲಿ, ಅದು ಹೆಂಗೆ ಒಬ್ಬಂಟಿ ಜೀವನ ಮಾಡ್ತಾಳೆ ಮಾಡಲಿ ನೋಡೋಣ.
ಏನು ಅಂದೊಂಥರ ಕಷ್ಟ ಬೇಡಮ್ಮ ತಾಯಿ. ಹ್ಞೂ, ಇವಾಗ ನನ್ನ ಮಗ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾನೆ ಕಣೋಣ. ಅವನು ಮಧು ಬಂದಿದ್ದ ಇಲ್ಲಿಗೆ, ಅವನು ಅದೇ ಅವ್ನು ಪಾರಿ ಹುಡ್ಗ, ಅವನು ಬಂದಿದ್ದ ಅವ್ರ ಅಕ್ಕರ ಮನೆಗೆ. ನಾನು ಹಿಂಗೆ ನೋಡಿದೆ, ಅದಕ್ಕೆ ಅವಾಗಿಂದನೂ ಈ ನನ್ನ ಮಗ ನನ್ನ ಹಂಗೆ ಹಿಂಗೆ ಅಂತಾನೆ. ಮಾಲೀರ್ ಬೇರೆ ಫೋನ್ ಹೊತ್ಕೊಂಬಂದವನೇ, ಓಟು ಎಡವಟ್ಟಾಗ್ಬಿಟ್ಟೈತೆ. ಅವ್ರ ಓಟೋನು ಪೊಲೀಸು ಅದು ಇದು ಅಂತ ಇದು ಮಾಡ್ತಾರೆ, ಕರ್ಕೊಂಡು ಹೋಗ್ಯವ್ರೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ನನಗಂತೂ, ತಲೆನೋವು ಹೋಗತ್ತ. ಅಂಥದ್ದು ಸಾವಾಸ್ ಬೇಡಪ್ಪ ಅಮ್ಮಂಗಾಗುತ್ತೆ. ಈ ನನ್ನ ಮಗ ಮಾಡ್ಕೊಂಬದು ಒಂದೊಂದಲ್ಲ, ನನ್ನಂತೂ ಬೋಲಿ ಹಿಂಸೆ ಕೊಡ್ತಾನೆ. ನಮ್ದೊಂಥರ ನಾವು, ನಿಮ್ದೊಂಥರ ನಾವು. ಏ ಹೋಗು. ನನಗೆ ನೋಡಿ ಇಂಥ ಗಂಡ ಆದರೆ ನೀನು ಕುಡಿಯಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ಇದ್ರೂ ಎಂತ ಇದು ಅವಳ್ದು ಏನು ಜಂಬ. ಹಾಂ, ನನಗೆ ಗಂಡ ಒಳ್ಳೆನಾಗಿಲ್ಲ, ನಿನಗೆ ಏನು ಒಳ್ಳೆಳಾಗಿಲ್ಲ, ಇಬ್ಬರಳ್ದು ಬರೀ ಇದೇ ಆತಲ್ಲ ಏಣ. ಬೋಲ್ ಬೇಜಾರಾಗುತ್ತೆ ಕಣ ನೆನೆಸ್ಕೊಂಡ್ರೆ. ಏನಪ್ಪ ಇದು ನಮ್ಮದು ಜೀವನ ಅನ್ಸುತ್ತೆ. ಹಿಂಗಾಗ್ಬಾರ್ದು ಅಂದರೆ ಯಾರಿಗೇ ಆಗಲಿ ಹಿಂಗಾಗ್ಬಾರ್ದು. ಯಾಕೆ ಮರಮ್ಮ ಏ ನಮ್ಮ ಜೀವಿತಕ್ಕೆ ಫೋನ್ ಮಾಡಿ ಎಲ್ಲ ಹೇಳ್ತಿದ್ವಿ, ಎಲ್ಲ ಹೋದ್ಲ ಅವಳ ಮನೆ ಬಿಟ್ಟು ಅಂತ. ನೋಡಮ್ಮ ಎಲ್ಲಿ ಹೋದ್ಲು ತಾಯಿ ಅವಳ ಮನೆ ಬಿಟ್ಟು? ಆ ಪ್ಯಾಟಿಗೆ ಧೈರ್ಯವಾಗಿ ಬಟ್ಟೆ ಬರೆ ಎಲ್ಲ ತುಂಬ್ಕೊಂಡು ಹೋಗ್ಯವಳಿ. ಅಲ್ಲ ಹೇಳ್ತಿರ್ಬೇಡ, ಅಲ್ಲ ಎಲ್ಲಿಗೆ ಹೋಗ್ಯವಳೆ ಅಂತ. ಅದೇ ಅಮ್ಮ ನಾನು ಹಂಗೆ ಅಂದ್ಕೊಂಡು ಅತ್ತಾಗ ಅತ್ತ ಹೋದಂಗೆ ಹತ್ಕಣ, ನೀವು ಹೊಲ್ದ ಕಡೆಗೆ ಹೋದಂಗಂತ. ಹೊಲ್ದ ಕಡೆಗೆ? ಏ ಹೊಲ್ದ ಕಡೆಗೆ ಹೋಗಿಲ್ಲ ಹೇಳು. ಇಲ್ಲಿ ಯಾವ್ದನ ಬಾಡಿಗೆ ಮನೆ ನೋಡ್ಕೊಂಡಿದ್ಲೇನ ಅವಳು? ಅದು ಹೆಂಗೆ ಅಷ್ಟು ಧೈರ್ಯವಾಗಿ ಹೋದ್ಲು ಅಂಬೋದೇ ನನಗೆ ಆಶ್ಚರ್ಯ.
ಈಗ ಅವ್ರ ಅಪ್ಪ ಅಮ್ಮ ಮಾತಾಡ್ಸೋದಾದ್ರೆ ಬಿಡಪ್ಪ, ಅವ್ರ ಅಪ್ಪ ಅಮ್ಮ ಮಾತಾಡಿಸ್ತಾರೆ ಅನ್ಬೋದು. ಅವ್ರ ಅಪ್ಪ ಅಮ್ಮ ಮಾತಾಡ್ಸಲ್ಲ. ಅವ್ರ ಅಪ್ಪ ಅಮ್ಮ ಮಾತಾಡ್ಸಲ್ಲ ಅಂದಮೇಲೆ ಅವಳು ಯಾಕೆ ಹೋಗ್ಬೇಕಾಗಿತ್ತು? ಅವಳು ಅದು ಹೆಂಗೆ ಹೋದ್ಲು? ಅಷ್ಟು ಧೈರ್ಯದ ಮೇಲೆ ಅವಳು ಹೆಂಗೆ ಹೋದ್ಲು ಅಂಬೋದೇ ನನಗೆ.
ಏ ಹೊಲ್ದ ಕಡೆಗೆ ಹೋದ್ಲಪ್ಪ, ಏನೋ ನಾನು ಮಾಮನ್ ತಕ್ಕ ಏನೋ ಹೋಗಿದ್ದಾಳೆ ಅಂತ ನಾನು ಅತ್ಲಾಗೆ ಹೋದ್ಲು. ಏ ಇಲ್ಲ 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 ಬಿಡು, ಅಯ್ಯಪ್ಪ ಎತ್ತಕ್ಕೆ ಬಿಡ್ಕಣ ಇವಳು ನಿಂತಾಳಣ. ಹ್ಞೂ ಹ್ಞೂ ಅಯ್ಯಪ್ಪ ಇಂಥವೆಲ್ಲ ಅಂಟ್ರಿಸ್ಕೊಂಬಕ್ಕಲ್ಲ ನಮ್ಮಯ್ಯಪ್ಪ. ಅಯ್ಯಪ್ಪ ನನ್ನೇ ಅಯ್ಯಪ್ಪ ಮಾತಾಡ್ಸಲ್ಲ ಅಂದಮೇಲೆ ಅವನು ಅವಳು ಮಾತಾಡಿಸ್ತಾನೆ ನಮ್ಮಯ್ಯಪ್ಪ.
ಏ ನಮ್ಮಪ್ಪ ಎಂತಕ್ಕೇನು ಹೋಗಿಲ್ಲ. ಎಲ್ಲ ಬೇರೆ ಮನೆ ಮಾಡ್ಕೊಂಡು ಯಾವ್ದಾನ ಬೇರೆ ಮನೆ ಮಾಡ್ಕೊಂಡು ಎಲ್ಲಾದ ಇರಕ್ಕಂತ ಹೋಗಿರ್ಬೇಕು. ಸಾಮಾನ್ಯ ಬೇರೆ ಮನೆ ಮಾಡ್ಕೊಂಬಕ್ಕೆ ಹೋಗಿದ್ದಾಳೆ. ಎಲ್ಲಿ ಮಾಡ್ಯಾಳೆ ಅಂತ ಗೊತ್ತಿಲ್ಲ, ಗೊತ್ತಾಗುತ್ತಾಗ. ಅದು ಎಲ್ಲಿ ಮಾಡ್ತಾಳೆ ಏನು ಊರಾಗಿದ್ಮೇಲೆ ಗೊತ್ತಾಗೇ ಗೊತ್ತಾಗುತ್ತೆ. ಅದು ಯಾರ ಮನೆಯಾಗ ಇದ್ದಾಳೆ ಏನು ಅಂತ ಹೇಳಿ ಎಲ್ಲ ಗೊತ್ತಾಗುತ್ತೆ. ಅಡಿ ನೋಡ್ಮಂತೆ, ಒಂದು ಎರಡು ದಿನ ಸುಧಾರಿಸ್ಬೇಕು. ಒಂದು ಎರಡು ದಿನ ಸುಧಾರಿಸಿದ್ರೆ ಎಲ್ಲ ಗೊತ್ತಾಗುತ್ತೆ. ಅದು ಎಲ್ಲಿರ್ತಾಳೆ ಅಂತ. ಅವಳಂತೂ ಈಗಳಮ್ಮ ಬಂದೇ ಬರ್ತಾಳೆ, ಸುಮ್ಮನಿರು, ನೀನೇನು ತಲೆ ಕೆಡಿಸ್ಕೊಬೇಡ. ಜೀವಿತ, ಇನ್ನೇ ನಾವು ಅದೇ ಇಲ್ಲಿ ಮಾತಾಡ್ತಿದ್ವಿ.
ಸರಿ, ಕಟ್ ಮಾಡೋಣ, ಕಟ್ ಮಾಡು. ನೇನು ಲೈನ್ ಆಗಿದೆಯಾ? ಕಟ್ ಮಾಡು ಪಾಪ, ನಿಂದೆ ಅಂತಲ್ಲ ನಮ್ಮಮ್ಮ.
ನನಗೆ ಹೊಲ್ದ ಕಡೆಗೆ ಹೋದ್ಲಲ್ಲ, ಹೊಲ್ದ ಕಡೆಗೆ ಯಾಕೆ ಹೋದ್ಲಪ್ಪ ಅನ್ಕಂಡು. ಹ್ಞೂ, ಹೋಗಿದ್ದ ನಾನು ನೋಡಿದೆ. ಅತ್ಲ ಹೋದ್ಲ ಅಂದ್ರೆ ಬ್ಯಾಗ್ ತಕೊಂಡು ಏನೋ ದುಡ್ಡು ಪಡ್ಡು ಕೇಳಕ್ಕೆ ಹೋಗಿರ್ಬೇಕು ನಮ್ಮ ಅಯ್ಯಪ್ಪಂತಾಗ ಏನಾನ. ಹ್ಞೂ, ಹೋಗ್ತೀನಿ ತಡಿ, ಹೋಗಿ ಕೇಳ್ತೀನಿ ಅದೇ. ಹ್ಞೂ, ಹೋಗಿ ಏನಾನ ಕೇಳ್ತಿದ್ರೆ ನಮ್ಮ ಅಯ್ಯಪ್ಪನ ಯಾಕೆ ದುಡ್ಡು ಕೇಳ್ತೀಯ ಅಂತೀನಿ. ಹ್ಞೂ, ನಮ್ಮ ಅಯ್ಯಪ್ಪನ ಯಾಕೆ ದುಡ್ಡು ಕೇಳ್ತಾಳೆ ನೋಡೋಣ. ಅದೇ ಮತ್ತೆ ಹೋಗ್ರಿ ಅಂದರೆ ಅತ್ಲಾಗೆ ಹೋದ್ಲಮ್ಮ. ಅದೇ ಏನಾನ ನಿಮ್ಮ ಅವ್ರ ಮಾಮಂತಾಗೆ ಒಂದಿಟ್ಟು ದುಡ್ಡು ಇಸ್ಕೊಂಡು ಯಾವ್ದಾನ ಬಾಡಿಗೆ ಮನೆ ಮಾಡ್ಕೊಂಡು ಇರೋಣಂತೇನ. ಹಾಂ, ಅಡ್ವಾನ್ಸ್ ಕಟ್ಟಕ್ಕೆ ಅದಕ್ಕೂ ದುಡ್ಡು ಬೇಕಲ್ಲ, ಅದಕ್ಕೆ ಹೋಗಿ ಎಳೆ ಕಣೇ. ಹ್ಞೂ, ಅವ್ರ ಮಾಮಂತಾಗ ಅದಕ್ಕೆ ಹೋಗಿ ಅವಳೆ ಹೇಳಲ್ಲ ನಮ್ಮಯ್ಯಪ್ಪ. ಅದೇ ನಮ್ಮಯ್ಯಪ್ಪನ ಯಾಕೆ ಕೇಳೋದು ನೀನು ಅಂತ ಹೋಗ್ತೀನಿ. ಹ್ಞೂ, ಬಿಡಲ್ಲ. ನಮ್ಮಯ್ಯಪ್ಪನ ಯಾಕೆ ಕೇಳ್ಬೇಕಮ್ಮ ಅವಳು ದುಡ್ಡ? ನನ್ನ ಗಂಡನ ಯಾಕೆ ಕೇಳ್ಬೇಕು ದುಡ್ಡು ಅವಳು ಅಂತ. ಅದೇ ಮತ್ತೆ ಅಲ್ಲ, ಅವಳು ಏನು ಮಾಮ ಅಂತಂದು ನೋಡ್ಕೊಂಡಿಲ್ಲ ಏನಿಲ್ಲ, ಎಷ್ಟು ಇದನ್ನು ಮಾಡ್ತಾಳೆ. ನೀನು ಅವಳೇನೇನು ದೊಡ್ಡಿದೆ, ಅವಳಿಗೆ ಕೊಡಬೇಕು. ಹ್ಞೂ, ನಾನು ಕಷ್ಟಪಟ್ಟು ದುಡ್ದಿರೋದ ನಿಮಗೆ ಕೊಟ್ಟಿಲ್ಲ ಅಂದಮೇಲೆ ಅವನಿಗೆ ಅವಳಿಗೆ ಇನ್ನೆಲ್ಲಿ ಕೊಡ್ತಾನೆ? ಸುಮ್ಕಿರ, ಮಾತಾಡ್ಸೋದಿಲ್ಲ ನಿನ್ನ ಗಂಡ ಕಣಜಕ. ನಾನೇನು ಬಿಡಲ್ಲ. ಹ್ಞೂ, ಅಂದ್ರೆ ನಮ್ಮ ಅಯ್ಯಪ್ಪ ನಮಗೆ ಕೊಟ್ಟಿಲ್ಲ ಅಂದಮೇಲೆ ಅವನಿಗೆ ಅವಳಿಗೆ ಕೊಡ್ತಾಳೆ. ನೆನ್ನೆ ಮೊನ್ನೆ ಬಂದಿರೋಳಿಗೆ. <laughs> ನಮಗೆ, ನನಗೂ, ನನ್ನ ಮಗಳಿಗೂ, ನನ್ನ ಮಗ್ಗೆ ಕೊಡಲ್ಲ ನಮ್ಮ ಅಯ್ಯಪ್ಪ. ಹ್ಞೂ, ದುಡ್ಡು ಬಿಚ್ಚದ್ರಾಗೆ ಅಂತಾನೆ.
ಹಂಗೇನೆ ಅಷ್ಟೊಂದು ಅಮ್ಮ ಕಾಲಿದಾಗೈತೆ ದುಡ್ಡು ಕೊಡು ಅಂತ ಕೇಳಿದ್ರು ಕೊಟ್ಟಿಲ್ಲ ನಮ್ಮಪ್ಪ ಅಂದಮೇಲೆ ಅವಳಿಗೆ ಕೊಡುತ್ತೆ. ಅದೇ ನಮ್ಮ ಅಪ್ಪ ಇಂಥ ದುಡ್ಡು ಇಸ್ಕೊಬರಕ್ಕೆ ಹೇಳಿ ಇವಾಗ ಅಡ್ವಾನ್ಸ್ ಕಟ್ಟಕ್ಕೆ ದುಡ್ಡಿಲ್ಲ ಏನಾನೋ ಹೇಳಿ ಸಾಲ ಬಾಲ ಮಾಡಿ ಸೇರ್ಕೊಂಬನ ಅಂತ ಏನೋ. ಇವಾಗ ಅಡ್ವಾನ್ಸ್ ಕೊಡ್ದಲ್ಲ ಯಾರು ಮನೆ ಕೊಡಲ್ಲ. ಅಡ್ವಾನ್ಸ್ ಒಂದು 10,000ನಾದರೂ ಅಡ್ವಾನ್ಸ್ ಕೊಡಬೇಕು. ಒಂದು 1,500, 2,000 ಬಾಡಿಗೆ ಆದರೂ ಇರುತ್ತೆ. ಹಳ್ಳಿ ಕಡೆ ಹಳೆ ಮನೆಗಳಾದರೆ ಒಂದು 2,000 ರೂಪಾಯಿ ಬಾಡಿಗೆ ಆದರೂ ಕೊಡ್ತಾರೆ. 2,000, 1,500 ಅಂಥವು ಏನಾನ ಮನೆ ಅಂಥದ್ರಾಗ ಮಾಡ್ಕೊಂಡು ಇರೋಣ ಅಂತ ಪ್ಲ್ಯಾನ್ ಮಾಡ್ಯವಳೇನೋ. ದುಡ್ಡು ಇಲ್ವಲ್ಲ, ಅದಕ್ಕೆ ಎಲ್ಲ ನಮ್ಮ ಅಪ್ಪ ಇಂತಾಗೆಲ್ಲ ಇಸ್ಕೊಬರಕಂತ ಹೋಗಿರ್ಬೇಕು. ನಮ್ಮ ಅಪ್ಪ ಇಂಥ ದುಡ್ಡು ಇಸ್ಕೊಬರಕ್ಕೆ ಹೋಗ್ಯಾಳ ಕಣಮ್ಮ. ಹೋಗಮ್ಮ ಅತ್ಲಾಗ ಹೊಲ್ತಕ್ಕೆ ಹೋಗಿ ನೋಡೋಕೆ ಹೋಗು.
ನೋಡ್ತೀನಿ ತಾಡಿ, ನೋಡ್ತೀನಿ. ಏನು ನನ್ನ ಗಂಡನ್ ತಾಗ ಏನೋ ದೊಡ್ಡ ಪಟ್ಟು ಇಸ್ಕೊಂತಿದ್ರೆ ಅವ್ಳು ಕೇಳಕ್ಕೆ ಹೋದ್ರು ಸುಮ್ಮನಿರಲ್ಲ. ನೀನು ಹೆಂಗೆ ಬಂದಿದ್ಯಾ ಕೇಳಕ್ಕೆ ನನ್ನ ಗಂಡನ ದುಡ್ಡ ಅಂತೀನಿ. ಹಾಂ, ಅಯ್ಯಪ್ಪಗೂ ಹೇಳ್ತೀನಿ, ಕೊಡ್ಬೇಡ ಕಣಪ್ಪ ಅಂತ ನಮ್ಮ ಅಯ್ಯಪ್ಪಗೆ. ಹಾಂ, ಅಲ್ಲ ಕಣಪ್ಪ, ಇವಳಿಗೆ ಯಾಕೆ ಕೊಡ್ತೀಯ? ನಾನಿನ್ನ ನಾವು ಮನೆ ನಾನು ನೋಡ್ಕೊಂತೀವಿ, ಇವಳು ಹಂಗೆಲ್ಲ ತಕೊಂಡು ಅವ್ರ ತವ್ರ ಮನೆ ಕಡೆ ಕೆದ್ರೆ ಏನು ಮಾಡ್ತೀಯ? ಕೊಡ್ಬೇಡ ಕಣಪ್ಪ. ಹಾಂ, ಏನು ನಮ್ಮ ಅಯ್ಯಪ್ಪ ಅಂದ್ರೆ ಅವಳು ಮಾತಾಡ್ಸೋದೇ ಇಲ್ಲ ಹೇಳು. ಹ್ಞೂ, ಅವಳು ಹೋಗಿ ಮಾತಾಡಲಿ ನಮ್ಮ ಅಯ್ಯಪ್ಪ ಅಂತ. ನಮ್ಮ ಅಯ್ಯಪ್ಪ ಅಲ್ಲಿ ಸರಿಯಾಗಿ ಹೇಳ್ತಾನೆ. ಏ, ಹೋಗ್ತಿಲ್ಲ ವಾಸಿಕೆ, ನಾನು ನಿನ್ನ ಮಕ ನೋಡಿಲ್ಲ ಏನಿಲ್ಲ, ನಡಿ ಅಷ್ಕೆ ಅಂತ ನಮ್ಮ ಅಯ್ಯಪ್ಪ. ಏನಿಲ್ಲ, ಹ್ಞೂ, ಸರಿಯಾಗಿ ಅಂದ್ಬಿಡ್ತಾನೆ ನಮ್ಮ ಅಯ್ಯಪ್ಪಂತಾಗೆ. ಮಾತಾಡಿದ್ರೆ ಯಾರು ಇದು ಮಾಡೋಕ್ಕಾಗಲ್ಲ, ಸರಿಯಾಗಿ ಅಂದ್ಬಿಡ್ತು ಬಾಯಿಗೆ ಬಂದಂಗೆ. ಎಲ್ಲಿಗೆ ಹೋದ್ಲಂಬದೇ ಗೊತ್ತಿಲ್ಲ. ಅದೇ ನಮ್ಗೊಂಥರ ಮನಸ್ನಾಗೆ ಎಲ್ಲಿಗೆ ಹೋದ್ಲು ಎಲ್ಲಿಗೆ ಹೋದ್ಲು ಅನ್ನಂಗಾಗೈತಿ. ನಾನು ಎಲ್ಲಾನ ಇಲ್ಲೇ ಎಲ್ಲಾನ ಮನೆ ಮಾಡ್ಕೊಂಡಿರ್ತಾಳ, ಊರಿಗೆಲ್ಲಾನ ಹೋಗ್ತಾಳ ಅನ್ಕಂಡೆ. ಅವಳು ಊರಿಗೆ ಮಾತ್ರ ಹೋಗಲ್ಲ. ಅವಳು ಇಲ್ಲೇ ಹೇಳಿದ್ಲು ನಾನು ಊರಿಗೆ ಹೋಗಲ್ಲ ಅಂತ. ಆದರೆ ನನಗೇನ ನಮ್ಮ ಅಯ್ಯಪ್ಪಂತ ದುಡ್ಡು ಇಸ್ಕೊಂಬರಕ್ಕೆ ಹೋಗ್ಯವಳೆ ಅಂತ. ನಮ್ಮ ಅಯ್ಯಪ್ಪ ಅಂದ್ರೆ ಕೊಡಲ್ಲ ಅಂಬದು ಗೊತ್ತು ನನಗೆ. ಕೊಡಲ್ಲ ನಮ್ಮ ಅಯ್ಯಪ್ಪ ಹಂಗೆ ಅಷ್ಟು ಸುಲಭವಾಗಿ ಯಾರಿಗೂ ಕೊಡಲ್ಲ ನಮ್ಮ ಅಯ್ಯಪ್ಪ. ನಮಗೆ ಕೊಡಲ್ಲ ಅಂದಮೇಲೆ ಅವಳಿಗೆ ಕೊಡ್ತಾನೆ. ನನ್ನ ಗಂಡ ಕೊಡಲ್ಲ. ನಾ ಹೋಗ್ತೀನಿ ತಾಳಿ, ನೋಡ್ತೀನಿ ಅದಿಲ್ಲ. ಹ್ಞೂ, ನನ್ನ ಗಂಡನ ಏನೋ ದುಡ್ಡು ಕೇಳಕ್ಕೆ ಹೋಗ್ಲಿ, ನಾನೇನಿಲ್ಲ ಬಿಡಲ್ಲ. ಓ, ಹೆಂಗೆ ಕೇಳಿದೆ ನನ್ನ ಗಂಡನ ಅಂತೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.